Hi hello welcome back to the channel. Money ಪ್ಲ್ಯಾಂಟನ್ನು ತೋರಿಸ್ತಾ ಇದ್ದೇನೆ ಅಂತ ಹೇಳಿದರೆ ಖಂಡಿತವಾಗ್ಲೂ ಇವತ್ತಿನ ವಿಡಿಯೋ ಏನುಂಟು ಮನಿ ಪ್ಲ್ಯಾಂಟ್ ಬಗ್ಗೆ. ಸೊ ನಾನು ನನ್ನ ಮನಿ ಪ್ಲ್ಯಾಂಟನ್ನು ಹೇಗೆ ಬೆಳೆಸಿದ್ದೇನೆ ಮತ್ತು ಹೇಗೆ ಕೇರ್ ಮೇಂಟೆನೆನ್ಸ್ ಮಾಡ್ತಾ ಇದ್ದೇನೆ ಅಂತ ಹೇಳಿ ನಿಮ್ಮ ಜೊತೆ ಸಣ್ಣದಾಗಿ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೆ. ಲಾಸ್ಟ್ ಟೈಮ್ ನಾನು ನನ್ನ ಹತ್ರ ಇರುವ ಎಲ್ಲ ಮನಿ ಪ್ಲ್ಯಾಂಟ್ಸ್ ಬಗ್ಗೆ ವಿಡಿಯೋ ಮಾಡಿದ್ದೆ. ಸುಲಭವಾಗಿ ಬೆಳೆಸಬಹುದಾದ ಒಂದು ಗಿಡ ಅಂತ ಇದ್ದರೆ ಅದು ಮನಿ ಪ್ಲ್ಯಾಂಟ್. ಅಂದರೆ ಮಣ್ಣಲ್ಲಿ ಕೂಡ ಅಷ್ಟೇ ಒಳ್ಳೆಯದಾಗಿ ಬೆಳೆಯುತ್ತೆ, ಹಾಗೆ ನೀರಲ್ಲೂ ಕೂಡ. ಈ ಮನಿ ಪ್ಲ್ಯಾಂಟ್ಸ್ಗಳೇನುಂಟು ನೋಡಲಿಕ್ಕೆ ಎಷ್ಟು ಚಂದ, ಅಷ್ಟೇ ಬೆಳೆಸಲಿಕ್ಕೂ ಕೂಡ ಅಷ್ಟೇ ತುಂಬ ಸುಲಭ. ನಿಮಗೆ ಜಾಸ್ತಿ ಕೇರ್ ಅಥವಾ ಮೇಂಟೈನ್ ಇದಕ್ಕೆ ಮಾಡಬೇಕಂತಿಲ್ಲ. ಸೊ ಮನಿ ಪ್ಲ್ಯಾಂಟಿಗೆ ಸಾಯಿಲ್ ಮಿಕ್ಸರ್ ಆಗಿ ನಾನು ಈ ಥರ ಮಣ್ಣನ್ನು ತೆಗೆದುಕೊಂಡಿದ್ದೇನೆ. ಅಂದರೆ ಇದೆಲ್ಲ ನಾನು ಮಿಕ್ಸರ್ ಮಾಡಿ ಆಲ್ರೆಡಿ ಇಟ್ಕೊಂಡಿದ್ದೇನೆ. ಗಾರ್ಡನ್ ಸಾಯಿಲಿಗೆ ಕೊಕೊಪೀಟ್ ಹಾಗೂ ಕಂಪೋಸ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಈ ಈ ಥರ ಪಾಟಲ್ಲಿ ಹಾಕಿ ಮನಿ ಪ್ಲ್ಯಾಂಟನ್ನು ನೀವು ಬೆಳೆಸೋದಾದರೆ ನಾನು ಹೇಳಿದ ಈಗ ಮಿಕ್ಸರ್ ಏನುಂಟು ಆ ಥರ ನೀವು ಯೂಸ್ ಮಾಡ್ಬೋದು. ಸೊ ಹ್ಯಾಂಗಿಂಗಲ್ಲಿ ಹಾಕೋದಾದರೆ ನಾವು ಕೊಕೊಪೀಟನ್ನು ಸ್ವಲ್ಪ ಜಾಸ್ತಿ ತಗೊಳ್ಬೇಕಾಗುತ್ತೆ ಸಾಯಿಲ್ ಮಿಕ್ಸರ್ ಆಗಿ. ಯಾಕೆಂದರೆ ಹ್ಯಾಂಗ್ ಮಾಡೋದ್ರಿಂದ ತುಂಬ ಹೆವಿ ಆದರೆ ಪಾಟಿಗೆ ಕಷ್ಟ ಆಗುತ್ತೆ, ಪಾಟ್ ನಿಮ್ಮದು ಕೆಳಗೆ ಬೀಳುವ ಸಾಧ್ಯತೆಗಳಿರುತ್ತೆ. ಗಾರ್ಡನ್ ಸಾಯಿಲ್ಗಿಂತ ಎರಡು ಪಟ್ಟು ಜಾಸ್ತಿ ನಾನು ಕೊಕೊಪೀಟನ್ನು ಹಾಕಿ ಈ ಥರ ನಾನು ಕೂಡ ಹ್ಯಾಂಗಿಂಗಲ್ಲಿ ಬೆಳೆಸ್ತಾ ಇದ್ದೆ. ಮಣ್ಣನ್ನು ಹೊರತುಪಡಿಸಿ ನೀರಲ್ಲೂ ಕೂಡ ಮನಿ ಪ್ಲ್ಯಾಂಟ್ ಚೆನ್ನಾಗಿ ಬೆಳೆಯುತ್ತೆ. ನಾನು ಕೂಡ ಟ್ರೈ ಮಾಡಿದ್ದೇನೆ. ಇದೇನುಂಟು ಸಿಲ್ವರ್ ಮನಿ ಪ್ಲ್ಯಾಂಟ್. ಈ ಥರ ನಾನು ನೀರಲ್ಲಿ ಹಾಕಿ ಬೆಳೆಸಿದ್ದೇನೆ. ಇದರ ವಿಡಿಯೋನ ನಾನು ನನ್ನ ಚಾನಲಲ್ಲಿ ಶೇರ್ ಮಾಡಿದ್ದೇನೆ, ಪ್ಲೀಸ್ ನೋಡಿ. ಹಾಗೆ ನೋಡಿ, ಈ ಥರ ಇದಕ್ಕೆ ರೂಟ್ಸ್ ಬಂದಿದೆ, ಈ ಥರ ಡೆವಲಪ್ ಆಗಿದೆ ಇದರಲ್ಲಿ. ಇದು ಕೂಡ ಒಳ್ಳೆಯದಾಗಿ ಬೆಳೀತಾ ಉಂಟು. ಸೊ ಮಣ್ಣಲ್ಲಿ ಮಾತ್ರ ಅಲ್ಲ, ನೀರಲ್ಲೂ ಕೂಡ ನಾವು ಖಂಡಿತವಾಗ್ಲೂ ಮನಿ ಪ್ಲ್ಯಾಂಟನ್ನು ಹಾಕಿ ಬೆಳೆಸ್ಬೋದು. ಇವೆರಡನ್ನು ನಾನು ಈ ಥರ ಕಪ್ಸಲ್ಲಿ ಬೆಳೆಸಿದ್ದೇನೆ. ಅಂದರೆ ತುಂಬ ಸಣ್ಣದಾಗಿ ಇದು ನನಗೆ ಟೇಬಲ್ ಮೇಲೆ ಇಡ್ಲಿ, ಇದು ಡೈನಿಂಗ್ ಟೇಬಲ್ ಅಥವಾ ಸ್ಟಡಿ ಟೇಬಲ್ ಏನ ಇರುತ್ತೆ ಅದರ ಮೇಲೆ ಇಡಲಿಕ್ಕೆ ತುಂಬ ಕ್ಯೂಟ್ ಕಾಣಿಸುತ್ತೆ ಅಂತ ಸಣ್ಣದಾಗಿ ಈ ಥರ ಬೆಳೆಸಿದ್ದೇನೆ. ಸೆಕೆಂಡಾಗಿ ವಾಟರಿಂಗ್ ಮೆಥಡ್ ಬಗ್ಗೆ ನೋಡೋಣ. ವಾಟರಿಂಗ್ ಅಂದರೆ ನಾನು ಲಾಸ್ಟ್ ಟೈಮ್ ಹೇಳಿದ ಹಾಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡಿದ್ದೆ. ಅಂದರೆ ನಾನು ಯಾವ ಥರ ಗಿಡಗಳಿಗೆ ನೀರು ಹಾಕ್ತೇನೆ ಅಂತ ಹೇಳಿದರೆ, ಒಂದು ಫಿಂಗರ್ ಡಿಪ್ ಮೆಥಡ್ ಅಥವಾ ಸ್ಟಿಕ್ಕಿ ಮೆಥಡ್ ಅಂತ ಹೇಳ್ತೇವೆ. ಅಂದರೆ ಬೆರಳಿಗೆ ಮಣ್ಣು ಅಂಟಿಕೊಂಡ್ರೆ ನೀರು ಬೇಕಂತ ಇಲ್ಲ, ಇಲ್ಲ ಅಂಟಿಕೊಳ್ಳಿಲ್ಲ ಅಂತ ಹೇಳಿದರೆ ಗಿಡಕ್ಕೆ ನೀರು ಬೇಕಂತ ನಾವು ಅರ್ಥ ಮಾಡಿಕೊಳ್ಬೇಕು. ನನ್ನ ಗಿಡಕ್ಕೆ ಖಂಡಿತವಾಗ್ಲೂ ಈಗ ನೀರು ನೀರಿನ ಅವಶ್ಯಕತೆ ಉಂಟು.
ಬುಡಕ್ಕೆ ಗಿಡದ ಬುಡಕ್ಕೆ ಈ ಥರ ನೀರು ಹಾಕಿದರೆ ನಾನು ಎಲೆಗಳೇನುಂಟು ಅದಕ್ಕೆ ಈ ಥರ ಸ್ಪ್ರೇಯರ್ ಏನುಂಟು ಅದರಲ್ಲಿ ನಾನು ಈ ಥರ ಸ್ಪ್ರೇ ಮಾಡ್ತೇನೆ ಗಿಡಗಳಿಗೆ. ಅಂದರೆ ಎಲೆಗಳು ಕೂಡ ತುಂಬ ಫ್ರೆಶ್ ಆಗಿ ಕಾಣಬೇಕಂತೇಳಿ. ಹಾಗೆ ನಾವು ಸ್ಟಿಕ್ ಯಾವುದರಿಂದ ಮಾಡಿ ಇಟ್ಕೊಂಡಿದ್ದೇವೆ ಅದಕ್ಕೆ ನೀರು ಕೊಡೋದ್ರಿಂದ ಈ ಬೇರು ಬೇರುಗಳು ಕೂಡ ನೀರು ಅದರಿಂದ ಹೀರಿ ಗಿಡ ತುಂಬ ಒಳ್ಳೆಯದಾಗುತ್ತೆ. ಥರ್ಡ್ ಕಂಪೋನೆಂಟ್ ಆಗಿ ನಾವು ಮನಿ ಪ್ಲ್ಯಾಂಟಿಗೆ ಯಾವ ಥರ ಗೊಬ್ಬರ ಕೊಡಬೇಕು ಅಥವಾ ಫರ್ಟಿಲೈಸರ್ ಮಾಡಬೇಕಂತ ಹೇಳಿದರೆ, ಒಮ್ಮೆ ನಾನಂತೂ ತಿಂಗಳಿಗೆ ಒಮ್ಮೆ ವರ್ಮಿ ಕಂಪೋಸ್ಟ್ ಏನಿರುತ್ತೆ ಅದನ್ನು ಮಾತ್ರ ಮನಿ ಪ್ಲ್ಯಾಂಟಿಗೆ ಹಾಕ್ತಾ ಇರ್ತೇನೆ. ತುಂಬ ಕಡಿಮೆನೇ ಸಾಕಾಗುತ್ತೆ ಮನಿ ಪ್ಲ್ಯಾಂಟಿಗೆ, ಜಾಸ್ತಿ ಫರ್ಟಿಲೈಸರ್ ನೀವು ಕೊಡಬೇಕಾದ ಅವಶ್ಯಕತೆ ಇಲ್ಲ. ನೀರಲ್ಲಿ ಹಾಕಿದ ಮನಿ ಪ್ಲ್ಯಾಂಟ್ಗಳೇನುಂಟು ಅದಕ್ಕೆ ಯಾವ ರೀತಿ ಕಂಪೋಸ್ಟು ಕೊಡ್ಬೋದು ಅಂತ ನಿಮಗೆ ಡೌಟ್ ಇರ್ಬೋದು. ಬಟ್ ನೀರಲ್ಲಿ ನಾವು ಏನು ಬೆಳೆಸ್ತೇವೆ ಆ ಗಿಡಗಳಿಗೆ ಕಂಪೋಸ್ಟು ನಾವು ಕೊಡಬೇಕಂತಿಲ್ಲ. ಒಂದು ವಾರಕ್ಕೊಮ್ಮೆ ಆದರೂ, ಒಂದು ಸೆವೆನ್ ಡೇಸಿಗೊಮ್ಮೆ ಆದರೂ ನೀರೇನುಂಟು ಅದನ್ನು ಕ್ಲೀನ್ ಮಾಡಿ ಬೇರೆ ಫ್ರೆಶ್ ನೀರನ್ನು ಹಾಕಿದ್ರೇ ಇದಕ್ಕೆ ಸಾಕಾಗುತ್ತೆ. ಸೊ ವರ್ಮಿ ಕಂಪೋಸ್ಟ್ ಜೊತೆಗೇ ನಾನು ಈ ಥರ ಆರೆಂಜ್ ಪೀಲ್ಸ್ ಮತ್ತು ಬನಾನಾ ಪೀಲ್ಸ್ ಏನುಂಟು ಸಿಪ್ಪೆಗಳು ಅದನ್ನು ಈ ಥರ ಗ್ಲಾಸ್ ಬಾಟಲಲ್ಲಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಒಂದೆರಡು ದಿನ ಹೀಗೆ ಇಟ್ಟು ನಂತರ ಸ್ವಲ್ಪ ಡ್ಯಾಲ್ಯೂಟ್ ಮಾಡಿ, ಅಂದರೆ ನೀರನ್ನು ಪುನಃ ಸ್ವಲ್ಪ ಸೇರಿಸಿ ಇದನ್ನು ನಾನು ಮನಿ ಪ್ಲ್ಯಾಂಟ್ಸ್ಗಳಿಗೆ ಹಾಕ್ತೇನೆ. ಅಂದರೆ ಇದರಲ್ಲಿರುವ ವಿಟಮಿನ್ಸ್, ಕ್ಯಾಲ್ಶಿಯಮ್ಸ್ ಏನುಂಟು, ಪೊಟ್ಯಾಷಿಯಮ್ ಏನುಂಟು ಅದೆಲ್ಲ ಗಿಡಗಳಿಗೆ ಸಿಕ್ಕಲಿ ಅಂತ ಸಣ್ಣ ಪ್ರಯತ್ನ ನಂದು. ಸೊ ಈ ಥರ ಮಾಡಿ ನಾನು ಗಿಡಗಳಿಗೆ ಕಂಪೋಸ್ಟ್ ಜೊತೆ ಇದನ್ನು ಕೂಡ ಕೊಡ್ತೇನೆ. ನೆಕ್ಸ್ಟ್ ಬಂದುಬಿಟ್ಟು ಈ ಮನಿ ಪ್ಲ್ಯಾಂಟನ್ನು ಎಲ್ಲಿ ಪ್ಲೇಸ್ ಮಾಡಬೇಕು ಅಂತೇಳಿ. ವಾಸ್ತುವನ್ನು ಯಾರು ಬಿಲೀವ್ ಮಾಡ್ತಾರೆ ಸೊ ಅವರು ಖಂಡಿತವಾಗ್ಲೂ ಮನಿ ಮನಿ ಪ್ಲ್ಯಾಂಟ್ ಪೋತೋಸ್ ಏನುಂಟು ಪರ್ಟಿಕ್ಯುಲರ್ ದಿಕ್ಕಲ್ಲಿ ಒಂದು ಪ್ಲೇಸ್ ಮಾಡಿ ಇಡ್ತಾರೆ. ಅಂದರೆ ಆಗ್ನೇಯ, ಸೌತನ್ ಸದರ್ನ್ ಈಸ್ಟ್ ಅಂತ ಹೇಳ್ತಾರೆ, ಆ ದಿಕ್ಕಲ್ಲಿ ಇದನ್ನು ಪ್ಲೇಸ್ ಮಾಡಿ ಇಡ್ತಾರೆ. ಬಟ್ ನಾರ್ಮಲ್ ಆಗಿ ಮನಿ ಪ್ಲ್ಯಾಂಟ್ ಗಿಡಗಳಿಗೆ ಜಾಸ್ತಿ ಬಿಸಿಲು ಬೀಳಬಾರ್ದು, ಆದರೆ ತುಂಬ ಬ್ರೈಟ್ನೆಸ್ ಇರಬೇಕು. ಅಂದರೆ ಬ್ರೈಟ್ ಏರಿಯಾದಲ್ಲಿ ನೀವು ಪ್ಲೇಸ್ ಮಾಡಿ ಇಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನಿ ಪ್ಲ್ಯಾಂಟ್ಸ್ಗಳೇನುಂಟು ತುಂಬ ಬುಷಿಯಾಗಿ ಅಥವಾ ತುಂಬ ಹೆಲ್ದಿಯಾಗಿ ಕೂಡ ಬೆಳೆಯುತ್ತೆ. ಪಾಟಲ್ಲಿ ಈ ಥರ ಮೇಲ್ಗಡೆ ತುಂಬ ಬುಷಿಯಾಗಿ ಕಾಣಬೇಕಂತ ಹೇಳಿದರೆ ಖಂಡಿತವಾಗ್ಲೂ ಈ ಕೆಳಗಡೆ ಏನು ಬಳ್ಳಿಗಳು ಬಂದಿರುತ್ತೆ ಅದನ್ನು ನೀವು ಕಟ್ ಮಾಡಿಕೊಂಡ್ರೆ ಮೇಲ್ಗಡೆ ಪೋರ್ಷನ್ ಏನುಂಟು ಅದು ತುಂಬ ಬುಷಿಯಾಗಿ ಬರುತ್ತೆ. ಅದೇ ರೀತಿ ಈ ಕಟ್ ಮಾಡಿ ಇಟ್ಕೊಂಡ ಕಟ್ಟಿಂಗ್ಸ್ ಏನುಂಟು ಅದರಿಂದ ಇನ್ನೊಂದು ಮನಿ ಪ್ಲ್ಯಾಂಟನ್ನು ನೀವು ಬೆಳೆಸ್ಬೋದು. ಅಂದರೆ ಮಣ್ಣಲ್ಲಿ ಕೂಡ ಹಾಕಿ ಬೆಳೆಸ್ಬೋದು, ನೀರಲ್ಲಿ ಕೂಡ ಹಾಕಿ ಬೆಳೆಸೋದ್ರಿಂದ ಈ ಥರ ರೂಟ್ಸ್ ಏನುಂಟು ಅದು ಡೆವಲಪ್ಸ್ ಡೆವಲಪ್ ಆಗುತ್ತೆ. ಹಾಗೆ ಇದರ ಬದಿಗಳಿಂದ ಕೆಳಗಿನ ಬುಡದಲ್ಲಿ ಈ ಥರ ಸ್ಟೆಮ್ಸ್ಗಳು ಹೊರಗೆ ಬಂದಿರುತ್ತೆ, ಅದಕ್ಕೆ ಸೊ ಅದನ್ನು ಕೂಡ ತೆಗೆದು ಪ್ರೊಪಗೇಷನ್ ಮಾಡ್ಬೋದು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching.